ಏನು ಈಗ ಮಾತನಾಡೋದಾದ್ರೆ ಕೋಡಿ ಮಠದ ಸ್ವಾಮೀಜಿ ಅವರು ಕರ್ನಾಟಕ ಸರ್ಕಾರ ಮತ್ತು ರಾಜ್ಯದ ನೈಸರ್ಗಿಕ ಪರಿಸ್ಥಿತಿಗಳ ಬಗ್ಗೆ ತಮ್ಮ ದಿಟ್ಟ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿ ಗ್ರಾಮದ ಕೋಡಿ ಮಠದಲ್ಲಿ ಈಗ ಶ್ರೀ ಶಿವಾನಂದ ಶಿವಯೋಗಿ ಸ್ವಾಮೀಜಿ ಹೇಳಿಕೆಯನ್ನ ನೀಡಿದರು. ಇನ್ನು ಭೂಮಿ, ಬೆಂಕಿ, ಗಾಳಿ ಮತ್ತು ಆಕಾಶದ ಎಲ್ಲಾ ಅಂಶಗಳಾದ್ಯಂತ ಸಮಸ್ಯೆಗಳು ಉದ್ಭವಿಸುತ್ತಿವೆ. ಈ ರೀತಿಯಾಗಿ ಸ್ವಾಮೀಜಿ ಪ್ರತಿಪಾದಿಸಿದ್ದಾರೆ. ಇನ್ನು ಕಾಸ್ಮಿಕ್ ಘಟನೆಗಳಿಂದ ಗಮನಾರ್ಹ ಸುದ್ದಿ ಹೊರಹೊಮ್ಮುವ ಸಾಧ್ಯತೆಯ ಬಗ್ಗೆಯೂ ಕೂಡ ಸುಳಿವನ್ನ ನೀಡಿದ್ದಾರೆ.
ಇದು ಕೇಳಿದೆಲ್ಲ ಅವರು 2 ಕೋಟಿ ಅದನ್ನ ಇದ್ದೆ, ಅವ್ರು ಇಡ್ತಾ ಇದ್ದ ಅಲ್ಲಿ ಇಟ್ಟಿದೀವಿ, ತಂದು ಧರಿಸು ಅಂತ. ಅವಾಗ ನೋಡಿದ್ರೆ ಒಂದು ಹತ್ತಿ ಸುತ್ತಿಕ್ಕಿದ್ರಂತೆ ಮುಕ್ತಿ. ಆ ಒಂದು ಮುಕ್ತಿ ಇವತ್ತು ಧರಿಸ್ತಾ ಇದೆ. ಗೌರಮ್ಮನಿಗಿಂತ ವಿಶೇಷವಾಗಿ ಆ ಒಂದು ಮೂಕ್ತಿಯ ಮಹತ್ವ ದರ್ಶನ ಅಂತ. ಇವತ್ತು ನಮ್ ಜನ ತಿರುಪತಿಗೆ ಹೋಗ್ತಾರೆ, ಕೇದಾರಕ್ಕೆ ಹೋಗ್ತಾರೆ, ಶ್ರೀಶೈಲಕ್ಕೆ ಹೋಗ್ತಾರೆ, ಆಮೇಲೆ ಎಲ್ಲ ಏನಿಲ್ಲ ಅಂತವ್ರು ಮಾಡಿದ್ರಿಂದ ಈ ರೀತಿ ಭಂಗ ಆಯ್ತಲ್ಲ. ಭಂಗ ತಪಸ್ ನಮಗೇನು ಯೋಚನೆ ಇಲ್ಲ, ಮಾಡ್ಲಿ ಪಾಪ ಅವರು ನಮ್ಮ ಹುಡುಗರೇ ಮಾಡ್ಲಿ. ನಾವು ಏನ್ ಬಂದಿತ್ತು 170 ಬಂದಿತ್ತಲ್ಲ, ಅದು ಜಾಗ ಸ್ಥಾಪನೆ ಮಾಡಿದೀವಲ್ಲ, ಆ ಜಾಗ ಪರಿಚಯಿಸ್ರಿ ಭಕ್ತಾದಿಗಳಿಗೆ. ನಮಗೆ ಎಲ್ಲಾ ಕಡೆಯಿಂದ ಫೋನ್ ಬರ್ತಾ ಇದೆ ಕೇಳಿದ್ರು, ಅದನ್ನು ಪರಿಚಯ ಮಾಡ್ಕೊಡಿ.
ವರ್ಷ ವರ್ಷ ಅಲ್ಲೇ ಮಾಡ್ತೀರಾ?
ಇನ್ನಲ್ಲೇ ಮಾಡ್ತೀವಿ, ಅಲ್ಲೇ ದೇವಸ್ಥಾನ ಕಟ್ಟಿಸ್ತೀವಿ, ಪರ್ಮನೆಂಟ್ ಕಟ್ಟಿಸ್ತೀವಿ. ಗೌಡ್ರ ಮನೆ ಹತ್ರ ಮೂಲೆ ಇರುತ್ತೆ, ಮುಂದೆಲ್ಲ ಒಂದು ದೇವಸ್ಥಾನ ಕಟ್ಟಿಸ್ತೀವಿ.
ಗುರುಗಳೇ, ನಿಮಗೆ ವ್ರತ ಮಾಡ್ಬೇಕಾದ್ರೆ ಬೆಂಕಿ ಯಾವಾಗ?
ಹಂಗಲ್ಲ, ಅದು ಜಲ, ಅಗ್ನಿ, ಪೃಥ್ವಿ, ವಾಯು ಅಂತ ಇರ್ತದೆ. ಅದು ಮೊದಲಿಂದ ರೂಢಿ ಇರೋ ಒಂದೇ ಸರಿ ಮಾಡಕ್ಕಾಗಲ್ಲ ಅದನ್ನ. ಇದು ಪಂಚಾಗ್ನಿ ಅಂತ ಒಂದು ಚೌಕ ಇರುತ್ತೆ, ಇಷ್ಟು ದಪ್ಪ ಕೂಟದಲ್ಲಿ ಗಟ್ಟಿ ಚೆಂಡ ಹಾಕ್ತಾರೆ, ತಲೆ ಮೇಲೆ ಬರುತ್ತೆ 5. ಆ ಮಧ್ಯದಲ್ಲಿ ಬಾಳೆ ಎಲೆ ಮೇಲೆ ಕುತ್ಕೊಂಡು ನಾವೇನ್ ಯೋಚನೆ ಮಾಡ್ಕೊಂಡು ಜಪ 3 ತಾಸು ಮಾಡ್ತೀವಿ, ಅದು ಅರ್ಥವಾಗುತ್ತೆ. ಅವಾಗಲೇ ಇದು ಅರ್ಧ ಆಗ್ಲಿಲ್ಲ. ಒಂದು ಗೌರಮ್ಮಂದು ಭಂಗ ಅಂತ ಆಯ್ತು. ಇನ್ನೊಂದು ಜೋಶಿ ಮಠ ಎಲ್ಲ ಮುಳುಗ್ತಲ್ಲ, ಅವಾಗ ಹೇಳಿದ್ ನಾನು ಹಿಮಾಲಯಕ್ಕೆ ತೊಂದರೆ ಆಗುತ್ತೆ, ಜೋಶಿ ಮಠವನ್ನು ಮುಳುಗ್ತೇವೆ ಬದಲಿ ಅಂತ ಹೇಳಿದ, ಅವಾಗಲೇ ಹೇಳಿದ್ ನಾನು. ಇದು ಹೇಳೋ ಉದ್ದೇಶ ಏನಂದ್ರೆ, ಕೋಡಿ ಮಠಕ್ಕೂ ಗೌರಮ್ಮನವರು ಇಂಥ ಸಂಬಂಧ ಇದೆ. ಎಷ್ಟು ಬೆಂಕಿ ಬಿದ್ದಾಗ ನನ್ನ ದೊತ್ತಲ್ಲಿದ್ದಾಗ ಒಂದು ಅಜ್ಜಿ ಈಗ ತೆಗಿತಾ ಇತ್ತು, ಕಣ್ಣ ಸ್ವತಃ ನೋಡಿದ್ದೆ ನಾನು. ಪಕ್ಕದ ಬಟ್ಲ ಜೇನುತುಪ್ಪ ಇಟ್ಟಿದ್ದೆ, ಅದನ್ನು ಹಚ್ತಾ ಇತ್ತು. ನಾನು ಯಾವ ಆಸ್ಪತ್ರೆಗೂ ನಮ್ಮ ಹುಡುಗರಿಗೆ ಗೊತ್ತಿಲ್ಲ, ಇಷ್ಟು ಓದಿತ್ತಿದ್ದಲ್ಲ. ಒಂದು ವಾರ ರೆಸ್ಟ್ ತಗೊಂಡು ಆ ಜೇನುತುಪ್ಪಕ್ಕೆ ಹೋಯ್ತು. ಹಿಂದೆ
ಎಲ್ಲ ಕೆಂಪು
ಎಲ್ಲ ಕೆಮ್ಮು ಚೆನ್ನಾಗಿ ಹೋಗ್ಬಿಟ್ಟಿತ್ತು.
ಕೆಂಪುಗೆ.
ಈ ಹುಡುಗಲ್ಲ ಸ್ವಾಮಿಗಳು ಹೋಗ್ತಾರೆ ಅಂತಂದ್ರು. ನಾ ಹೋದ್ರು ಹೋಗ್ಲಿ ಬಿಡ್ರಪ್ಪ ಅಂತ ಹೇಳಿದೆ. ಜೇನುತುಪ್ಪ ಸಾವಿರದ ಹಿಂದೆ ಅನೇಕ ಕಾಲ ಈ ಮಠದ ಸ್ವಾಮಿ ಆದವನಿಗೆ 12 ವರ್ಷ ದಾಟಿದ್ರೆ, ಕ್ರಮವಾಗಿದ್ದರೆ ಆಕೆ ಮಾತಾಡ್ತಾಳೆ. ಸ್ವಾಮಿ ಏನಿಲ್ಲ ಅಂತವ್ರು ಮಾಡಿದ್ರಿಂದ ಈ ರೀತಿ ಭಂಗ ಆಯ್ತಲ್ಲ. ಆ ಗೌರಮ್ಮನ ಬಗ್ಗೆ ಬೇಡ ನಾವು ಮಾತಾಡೋದು. ಎಲ್ಲವರು ಗೌರಮ್ಮನ ಇಡ್ತಾರೆ, ಗಣಪತಿ ಇಡ್ತಾರೆ, ಅದಕ್ಕೆ ನಮ್ದು ವಿರೋಧಿಲ್ಲ. ವಿಶೇಷವಾಗಿ ಇಂದಿನ ತಪಸ್ಸು ಒಂದು ದಿನಕ್ಕೆ 21,600 ಸಾರಿ ಉಚ್ಛ್ವಾಸ ನಿಶ್ವಾಸ ಅಂತಾರೆ ವಿಜ್ಞಾನಿಗಳು.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ 9ರಿಂದ 14ರವರೆಗೆ ರೆಡ್ FM RJs ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ ಸೂಪರ್ ಹಿಟ್ಸ್ 93.5 ರೆಡ್ FM ಕೇಳಿ, ಮಸ್ತ್ ಮಜಾ ಮಾಡಿ.
93.5 Red FM, ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo BGS Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, 1066ಗೆ ಕರೆ ಮಾಡಿ. Apollo 5G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.